ಹಾಗೆ ಹಾಗೆ ಅಂತ ಒಡನಾಟದ ಒಂದೆರಡು ನೆನಪುಗಳನ್ನು ನಿಮ್ಮ ಬಗ್ಗೆ ಹಂಚಿಕೊಳ್ತಾ ಇದ್ದೇನೆ. ಜೊತೆಗೆ ಅವರ ಕಲಾತ್ಮಕ ವಿಚಾರಗಳನ್ನು ಹೇಳುವುದಕ್ಕಿಂತ ಈ ಸಾವು ಎಂಬುದು ಎಷ್ಟು ಕ್ರೂರ, ಹೇಗೆ ಬರುತ್ತೆ, ಈ ವಿಚಾರವಾಗಿ ನನ್ನ ಮನಸ್ಸು ಯಾವಾಗಲೂ ಕೊರೆಯುತ್ತಾ ಇರೋದು. ಅದು ಎಂಥ ಅನಿರೀಕ್ಷಿತ, ಎಂತಹ ಕ್ರೂರ. ಯಾರೂ ಈ ಪ್ರಪಂಚದಲ್ಲಿ ಉಳಿದವರೇ ಇಲ್ಲ, ಎಲ್ಲರೂ ಹೋಗುವವರೇ ಆಚೆಗೆ. ಆದರೂ ನಮಗೆ ತುಂಬ ದುಃಖ ಆಗುತ್ತೆ. ಮಹಾಭಾರತದಲ್ಲಿ ಧರ್ಮರಾಯನ ಮತ್ತು ಯಕ್ಷನ ಸಂವಾದದಲ್ಲಿ ಒಂದು ವಿಚಾರ ಬರುತ್ತೆ. ಯಕ್ಷ ಪ್ರಶ್ನೆ ಮಾಡುತ್ತಾರೆ ಧರ್ಮರಾಜನ ಹತ್ರ, ಈ ಪ್ರಪಂಚದಲ್ಲಿ ಆಶ್ಚರ್ಯಕರವಾದ ಸಂಗತಿ ಯಾವುದು ಅಂತ. ಅದಕ್ಕೆ ಧರ್ಮರಾಯ ಕೊಟ್ಟಂತಹ ಉತ್ತರ, ನಾವು ಒಂದು ದಿನ ಸಾಯ್ತೇವೆ ಅಂತ ಗೊತ್ತಿದ್ರೂ ಕೂಡ ಇನ್ನೊಬ್ಬರು ಸಾಯುವಾಗ ಅಳ್ತೇವಲ್ಲ, ಅದೇ ಈ ಲೋಕದ ಆಶ್ಚರ್ಯ ಅಂತ. ದಿಟವಿ. ಆದರೆ ನಾವು ಭಾವಜೀವಿಗಳು, ಮನುಷ್ಯರು. ಈ ಸ್ನೇಹ ಸಂಬಂಧಗಳಲ್ಲಷ್ಟು ಸುಲಭದಲ್ಲಿ ತಳ್ಳಿ ಹಾಕುವುದಕ್ಕಾಗುವುದಿಲ್ಲ. ಆದ್ದರಿಂದಲೇ ಎಷ್ಟೇ ಪ್ರಾಯ ಆಗಲಿ, ತುಂಬ ಜೀವನ ನಡೆಸಿದ್ದಾರೆ ಕಿನ್ನಿಗೋಳಿಯವರು, ಆದರೂ ಕೂಡ ಒಂಥರ ದುಃಖ ಆಗ್ತಾ ಇದೆ. ಕಾರಣ ಅವರ ಆತ್ಮೀಯತೆ, ಅವರ ಒಡನಾಟ, ಅವರ ಸ್ನೇಹ, ಅವರ ಪ್ರೀತಿ ಇತ್ಯಾದಿಗಳೆಲ್ಲ ಮೇಳೈಸಿ ಈ ದುಃಖ ನಮಗೆ ತಂದುಕೊಡ್ತಾ ಉಂಟು. ಶಿಮಂತೂರು ನಾರಾಯಣ ಶೆಟ್ಟರ ಶಿಷ್ಯ ಅವರು ಕೂಡ, ನಾನು ಕೂಡ ಕಟೀಲು ಕ್ಷೇತ್ರ ಮಹಾತ್ಮೆಯಲ್ಲಿ ಪ್ರಪ್ರಥಮ ಪ್ರಯೋಗದಲ್ಲಿ ವೇಷ ಮಾಡಿದಂತಹ ಪುಣ್ಯಾತ್ಮ ಅವರು. ಬೃಹಸ್ಪತಿ ಪಾತ್ರ ಮಾಡಿದವರು. ಆಕ್ಚುಲಿ ಹಾಸ್ಯಗಾರರು ಅಂದ್ರೆ ಬೃಹಸ್ಪತಿಯ ಆಟದಲ್ಲಿ ಹಾಸ್ಯಗಾರರು ಅಂತ ಹೇಳಿದ್ರೆ ಕೇವಲ ನಗಿಸುವವರಲ್ಲ ಅವರು. ನಿತ್ಯ ವೇಷದಿಂದ ಆರಂಭಿಸಿ ಹಂತ ಹಂತವಾಗಿ ಮೇಲೆ ಮೇಲೆ ಹೋಗಿ ಬಣ್ಣದ ವೇಷ ಮಾಡಿ ಆಮೇಲೆ ಹಾಸ್ಯಗಾರರ ಪಟ್ಟವರಿಗೆ ಸಿಕ್ಕುವುದು. ಹಾಸ್ಯ ಅಂದ್ರೆ ಅಷ್ಟು ಸುಲಭ ಇಲ್ಲ. ಅಂತಹ ಯಕ್ಷಗಾನದ ಶ್ರೇಷ್ಠ ಪಟ್ಟವನ್ನು ಪಡೆದವರವರು. ಅವರೊಬ್ಬರು ಗುರುಗಳು ಮೇಳದಲ್ಲಿ. ಆ ಗುರುತ್ವದ ಅರ್ಹತೆ ಎಷ್ಟು ಮಂದಿಗೆ ಉಂಟೋ ಗೊತ್ತಿಲ್ಲ, ಅದರ ಮುಖ್ಯ ಪ್ರಾಣರವರಲ್ಲಿ ಎಲ್ಲ ವಿಚಾರಗಳಲ್ಲಿಯೂ ಅನುಭವವಿತ್ತು, ಆ ಗುರುತ್ವದ ಯೋಗ್ಯತೆ ಇತ್ತು. ಆ ಗುರುತ್ವ ಇರುವುದರಿಂದ ಆ ಕಡೆ ಈ ಕಡೆ ಮಕ್ಕಳು ಕೂತ್ಕೊಳ್ಳೋದು ಹಾಸ್ಯಗಾರರಲ್ಲಿ, ಅಡ್ಡ ಪಂಕ್ತಿಯಲ್ಲಿ ಹಾಸ್ಯಗಾರರು, ಆಚೆ ಈಚೆ ಮಕ್ಕಳು ಕೂತ್ಕೊಳ್ಳೋದು, ಯಾಕೆಂದ್ರೆ ಅವರು ಕಲಿಸಿಕೊಡ್ಬೇಕು ಎಲ್ಲರಿಗೂ. ಹೀಗೆ ಯಕ್ಷಗಾನದ ಒಂದು ಪರಿಪೂರ್ಣತೆಯ ಸಂಕೇತ ಅಂತ ಹೇಳಿದ್ರೆ ಅದು ಹಾಸ್ಯಗಾರರು. ಇವರ ವೈಶಿಷ್ಟ್ಯ ಏನು ಅಂತ ಹೇಳಿದ್ರೆ, ಇವರು ತೆಂಕಿನಲ್ಲಿ ವೇಷ ಮಾಡಿದ್ದಾರೆ, ಬಡಗಿನಲ್ಲಿ ವೇಷ ಮಾಡಿದ್ದಾರೆ, ತುಳುವಿನಲ್ಲಿ ವೇಷ ಮಾಡಿದ್ದಾರೆ, ಕನ್ನಡದಲ್ಲಿ ವೇಷ ಮಾಡಿದ್ದಾರೆ, ಎಲ್ಲ ನಮೂನೆಯ ಪಾತ್ರಗಳನ್ನು ಮಾಡಿದ್ದಾರೆ. ಒಂದು ಅನುಭವದ ರಸಗಟ್ಟಿಯಾಗಿ ಅವರು ತುಂಬು ಜೀವನವನ್ನು ಸಾಗಿಸಿದ್ದಾರೆ. ಹಾಗೆ ಬಹಳ ವರ್ಷಗಳ ಕಾಲ ತಿರುಗಾಟವನ್ನು ಕೂಡ ಅವರು ಮಾಡಿದ್ದಾರೆ. ಈಗಾಗಲೇ ನಮ್ಮ ಪ್ರತಿಭಾ ರಾಕ್ಷಸ ಎಳ್ಳಂಪಳ್ಳಿಯವರ ಬಾಯಿಯಿಂದ ಅವರ ಒಡನಾಟದ ನೆನಪುಗಳನ್ನೆಲ್ಲ ನೀವು ಕೇಳಿದ್ದೀರಿ. ತಿರುಗಾಟದ ಅನುಭವ ಅವರೊಟ್ಟಿಗೆ ನನಗಿಲ್ಲ. ಇಲ್ಲಿ ಕಿನ್ನಿಗೋಳಿಯಲ್ಲಿ ಸಿಕ್ಕಿದ್ದು, ಆಚೆ ಈಚೆ ಹೋಗೋದು ಇತ್ಯಾದಿ ಮಾತಾಡೋದು, ಒಂದು ತುಂಬ ಸಲುಗೆಯ ಒಬ್ಬ ಹಿರಿಯ ಮಿತ್ರ ಅವರು. ಒಬ್ಬ ವ್ಯಕ್ತಿಗೆ ಸಾವು ಹೇಗೆ ಬರುತ್ತೆ ಅಂತ ಹೇಳಿದ್ರೆ ಒಂದು ಮೂರು ರೂಪದಿಂದ ಬರುತ್ತೆ ಅಂತ ತಿಳಿದವರು ಹೇಳಿ. ಒಂದು ಪ್ರಾಕೃತಿಕವಾಗಿ, ಇನ್ನೊಂದು ಭಗವತ್ ಪ್ರಸಾದಜನ್ಯ ರೂಪವಾಗಿ, ಮತ್ತೊಂದು ಶಿಕ್ಷಾ ರೂಪವಾಗಿ. ಶಿಕ್ಷೆ ಮರಣದಂಡನೆ ಪಡೆದು ಬರಬಹುದು. ಭಗವತ್ ಪ್ರಸಾದ ಜನ್ಯ ರೂಪವಾದಂತಹ ಸಾವು ಮಹಾನ್ ವ್ಯಕ್ತಿಗಳಿಗೆ ಅಯಾಚಿತವಾಗಿ ಅನಿರೀಕ್ಷಿತ ಸಂದರ್ಭಗಳಲ್ಲಿ ಒದಗುತ್ತದೆ. ಈಗ ಮಿಲಿಟರಿಯಲ್ಲಿ ಇದ್ದವರಿಗೆಲ್ಲ. ಈ ಪ್ರಾಕೃತಿಕವಾದಂತಹ ಸಾವು ತುಂಬು ಜೀವನ ನಡೆಸಿ ಬಂದ್ರೇನೆ ಸಂತೋಷ. ಕೆಲವು ಅಪಮೃತ್ಯುಗಳು ಇರುತ್ತೆ, ಅವನ್ನೆಲ್ಲ ಅರಗಿಸಿಕೊಳ್ಳಿಕ್ಕೆ ಆಗ್ತಾ ಇಲ್ಲ ನಮಗೆ. ಈ ಮುಖ್ಯಪ್ರಾಣ ಕಿನ್ನಿಗೋಳಿಯವರು ತಮ್ಮ ಪೂರ್ಣ ಆಯುಷ್ಯವನ್ನು ಪೂರೈಸಿದ್ದಾರೆ ಅಂತ ಅನಿಸ್ತದೆ ನನಗೆ. ಯಾಕೆಂದ್ರೆ ಪೂರ್ಣ ಆಯುಷ್ಯ ಅಂತ ಹೇಳಿದ್ರೆ 80ರ ಮೇಲೆ ನಮ್ಮ ಜ್ಯೋತಿಷ್ಯದ ಲೆಕ್ಕದಲ್ಲಿ, ಅಲ್ಪಾಯುಷ್ಯ ಅಂತ ಹೇಳಿದ್ರೆ 50ರ ಒಳಗೆ ಬರುತ್ತೆ, ಮಧ್ಯಮಾಯುಷ್ಯ ನಂತರ ಅದರ ನಡುವಿನದ್ದು ಬರುತ್ತೆ. ಈ 84 ಸಹಸ್ರ ಚಂದ್ರ ದರ್ಶನ ಅಂತಂದ್ರೆ ಅವರು ಪೂರ್ಣಾಯುಷ್ಯವನ್ನು ಪೂರೈಸಿದ್ದಾರೆ, ಅವರ ಆತ್ಮಕ್ಕೆ ಖಂಡಿತವಾಗಿಯೂ ಸಂತೃಪ್ತಿ ಇದೆ ಅಂತ ನಾವು ಭಾವಿಸಿಕೊಳ್ಳಬೇಕಾಗಿದೆ. ನಮ್ಮ ತುಳುನಾಡಿನಲ್ಲಿ ಆತ್ಮ, ಮೋಕ್ಷ ಈ ಕಲ್ಪನೆಗಳೆಲ್ಲ ಇಲ್ಲ. ಹಾಗೆ ಅಂತ ಆತ್ಮದ ಕಲ್ಪನೆ ಇದೆ. ಸತ್ತವರು ಕುಲೆಗಳಾಗೋದು, ಸೈತಿನ ಬಲಸುನ, ಕುಲೆಕ ಬಳಸುನ ಇತ್ಯಾದಿ ಸಂಪ್ರದಾಯಗಳು ನಮ್ಮಲ್ಲಿ ಉಂಟು. ವೈದಿಕ ಸಂಪ್ರದಾಯದಲ್ಲಿ ನಾವು ಆತ್ಮ, ಮೋಕ್ಷ ಇತ್ಯಾದಿ ಎಲ್ಲ ನಂಬಿಕೆಯನ್ನು ಇಟ್ಟಿದ್ದೇವೆ. ತುಳುನಾಡಿನಲ್ಲಿ ಎರಡೂ ಇದೆ, ವೈದಿಕ ಅವೈದಿಕ ಎರಡೂ ಮೇಳೈಸಿದ ಒಂದು ಐಕ್ಯತಾ ಸಂಸ್ಕೃತಿ ಇದೆ. ಅವರ ಆತ್ಮಕ್ಕೆ ಆ ಭಗವಂತ ಚಿರಂತನವಾದಂತಹ ಶಾಂತಿಯನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ನಾವೆಲ್ಲರೂ ಉಕ್ಕೊರಳಿನಿಂದ ಪ್ರಾರ್ಥನೆಯನ್ನು ಮಾಡಬೇಕಾಗಿದೆ. ಸಾವು ಸಹಜ. ಭಾಗವತ ಹೇಳುತ್ತದೆ, ಅಸ್ತಿ ಜಾಯತೆ ವರ್ಧತೆ ವಿಪರಿಣಮತೆ ಅಪಕ್ಷೀಯತೆ ನಶ್ಯತೆ. ಈ ಆರು ವಿಕಾರಗಳು ನಿಸರ್ಗ ಸಹಜವಾಗಿ ಇದ್ದದ್ದೇ. ಕೃಷ್ಣ ಅಂತೂ ಭಗವದ್ಗೀತೆಯಲ್ಲಿ ಇನ್ನೂ ಲಘುವಾಗಿ ಆಡಿಬಿಟ್ಟಿದ್ದಾನೆ, ನೀರು ಕುಡಿದ ಹಾಗೆ, ಹಳೆಯ ಬಟ್ಟೆಯನ್ನು ಕಳಚಿ ಹೊಸ ಬಟ್ಟೆ ಉಡುವ ಹಾಗೆ ಅಂತ. ಎಷ್ಟು ಸಲೀಸು ಅವನ ದೃಷ್ಟಿಯಲ್ಲಿ ಸಾವು. ನಮಗ ಆ ಶಕ್ತಿ ಇಲ್ಲ ಹಾಗೆ ಎಣಿಸಿಕೊಳ್ಳುವುದು, ಆದ್ರೆ ಅವ ಹಾಗೆ ಹೇಳ್ತಾನೆ. ಆದ್ದರಿಂದ ಎಲ್ಲರಿಗೂ ಒಂದು ದಿನ ಬರತಕ್ಕಂತಹ ಆ ಸಾವು ಕಿನ್ನಿಗೋಳಿಯವರಿಗೆ ಬಂದಿದೆ. ಈ ಪ್ರಪಂಚದಲ್ಲಿ ಯಾರೂ ಶಾಶ್ವತ ಅಲ್ಲ, ಎಲ್ಲರೂ ಒಂದು ದಿನ ಹೋಗಲೇಬೇಕು. ನಮ್ಮ ಒಟ್ಟಿಗೆ ಇದ್ದವರು ಹೀಗೆ ಹೋಗಿದ್ದಾರೆ ಎಂಬಾಗ ಸ್ವಲ್ಪ ದುಃಖ ಹೆಚ್ಚು ನಮಗೆ ಆಗುತ್ತೆ. ಮತ್ತೆ ಈ ಪ್ರಪಂಚ ಎಷ್ಟು ನಶ್ವರ ಎಂಬುದಕ್ಕೆ ಮೊನ್ನೆ ಗುಜರಾತಿನಲ್ಲಿ ಆದಂತಹ ಅಹಮದಾಬಾದಿನ ಆ ವಿಮಾನ ಅಪಘಾತವೇ ಒಂದು ಜ್ವಲಂತ ನಿದರ್ಶನ. ಎಂತೆಂಥ ಆಶೆಗಳನ್ನು ಕಟ್ಟಿಕೊಂಡವರು, ಎಂತೆಂಥ ಕೆಲಸಕ್ಕೆ ಹೋದವರು, ಇಂಥವರೆಲ್ಲ ಇದ್ದಕ್ಕಿದ್ದ ಹಾಗೆ ನೀರ ಮೇಲನ ಗುಳ್ಳೆ ಅಂದ್ರೆ ಗುಳ್ಳೆ, ದಾಸರು ಹೇಳಿದ ಹಾಗೆ ಈ ತರ ಎಲ್ಲಿಯವರೆಗೆ ಋಣ ಇರುತ್ತೋ ಅಲ್ಲಿವರೆಗೆ ನಮಗೆ ಬದುಕಿರುತ್ತೆ. ಋಣ ಮುಗಿದ ಮೇಲೆ ಸಂಬಂಧಗಳು ಕಳಚಿಕೊಳ್ಳಲೇಬೇಕು. ಈ ಕ್ರೂರ ಸತ್ಯವನ್ನು ನಾವು ಒಪ್ಪಿಕೊಳ್ಳಲೇಬೇಕಾಗಿದೆ. ವಿಧಿಯ ಮುಂದೆ ನಾವು ತುಂಬಾ ಅಸಹಾಯಕರು. ಮುದ್ದಣ್ಣನ ಒಂದು ಮಾತಿದೆ, ಕಾಲಪುರುಷಂಗೆ ಗುಣಂ ಅಣಂ ಇಲ್ಲಂಗಳ ಅಂತ. ಹಾಗೆ ವಿಧಿಯ ಮುಂದೆ ಅಸಹಾಯಕರಾದಂತಹ ನಾವು ಕೇವಲ ಕಣ್ಣೀರು ಸುರಿಸುವುದು ಮತ್ತೆ ಅವರ ಆತ್ಮಕ್ಕೆ ದಿವ್ಯ ಶಾಂತಿಯನ್ನು ಕೋರಿಕೊಳ್ಳುವುದು, ಇವಿಷ್ಟನ್ನೇ ನಾವು ಮಾಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ತೆ.
ಆದರಣೀಯರೇ, ನಮ್ಮ ಊರು ಮುಖ್ಯಪ್ರಾಣ ಕಿನ್ನಿಗೋಳಿಯವರು ಅಂತ ಹೇಳಿದ್ರೆ ಅವರ ವಿಳಾಸದಲ್ಲಿ ಬರೋದು ಒಂದು ಊರಿನ ಹೆಸರು, ಅದು ಪುನರೂರು ಅಂತ ಹೇಳಿ. ನಮ್ಮ ಪುನರೂರು ಅಂದ್ರೆ ವಿಶ್ವನಾಥ ಕ್ಷೇತ್ರ. ಅಲ್ಲಿ ಆ ಕ್ಷೇತ್ರಕ್ಕೆ ಪಟೇಲ್, ಹಿಂದೆ ಪಟೇಲ್ ವೆಂಕಟೇಶರಾಯರಿದ್ರೆ ಇದೀಗ ನಮ್ಮೊಂದಿಗೆ ಇದ್ದಾರೆ ಶ್ರೀಯುತ ಪಟೇಲ್ ವಾಸುದೇವರಾಯರು. ಇವರು ನಮ್ಮ ಊರಿನವರೇ. ನಮ್ಮ ದಿನಂಪ್ರತಿ ಹೆಚ್ಚಿನ ಅಂಶ ಮುಖ್ಯಪ್ರಾಣ ಕಿನ್ನಿಗೋಳಿಯವರು ಅವರ ಹತ್ರ ಮಾತಾಡ್ತಾನೆ ಇರುವವರು. ಅವರು ತಮ್ಮ ನುಡಿ ನಮನವನ್ನು ಸಲ್ಲಿಸಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಎಲ್ಲರೂ ನಾವು ಬೆಳಗ್ಗಿನಿಂದ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೇವೆ. ನೋಡಿ, ನಾವು ಸರಿಯಾಗಿ 9:30ಗೆ ತಾಳಮದ್ದಲೆಯನ್ನು ಆರಂಭ ಮಾಡಿದ್ದೇವೆ. ಅದರಿಂದ ನನಗೆ.